ನಿಮ್ಮ ನಡವಳಿಕೆಗಳಿದ್ದಾವಲ್ಲ, ಸಾಮಾನ್ಯವಾಗಿ ಪ್ರೈಮರಿ ಸ್ಕೂಲು, ಹೈಸ್ಕೂಲು ಅಲ್ಲಿ ಟೀಚರ್ಗಳಿರ್ತಾರಲ್ಲ, ಅವ್ರ ನಡವಳಿಕೆಗಳು ಭಾಳ ಗಾಢವಾದಂಥ ಇಂಪ್ಯಾಕ್ಟನ್ನು ವಿದ್ಯಾರ್ಥಿಗಳ ಮೇಲೆ ಮಾಡ್ತವೆ, ವಿದ್ಯಾರ್ಥಿಗಳ ಮೇಲೆ ಮಾಡ್ತವೆ. ಅದಕ್ಕೆ ನಾನು ಒಂದು ಕಿವಿ ಮಾತೇನಪ್ಪ ಹೇಳ್ತೀನಿ ಅಂತಂದರೆ, ನೀವು ನಿಮ್ಮ ನಡವಳಿಕೆಗಳಲ್ಲಿ ಒಳ್ಳೆಯ ಗುಣಗಳನ್ನು, ಮೌಲ್ಯಗಳನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಒಳ್ಳೆ ಮೌಲ್ಯಗಳು, ಒಳ್ಳೆ ಗುಣಗಳು, ಇದನ್ನು ಈಗ ನನಗೆ ಒಂದು ಮೇಷ್ಟ್ರುಗಳು ಎಂಥ ಎಂಥ ಮೇಷ್ಟ್ರುಗಳಿರ್ತಾರೆ ಅಂತಂದರೆ, ನಮಗೆ ಒಬ್ಬ ರಾಜಪ್ಪ ಅಂತ ಒಬ್ಬರು ಮೇಷ್ಟ್ರು ಬಂದಿದ್ರು. ರಾಜಪ್ಪ ಅಂತ ಮೇಷ್ಟ್ರು ಬಂದಿದ್ರು. ಅವರು ಪಾಪ ಶನಿವಾರ ಮಧ್ಯಾಹ್ನ ಇರ್ತಿದ್ರಲ್ಲ, ಮಧ್ಯಾಹ್ನದ ಮೇಲೆ ಮನೆಗೆಲ್ಲ ಹೋಗೋರು ಊರುಗಳಲ್ಲಿ. ನಮ್ಮ ಊರಿನಲ್ಲಿ ಯಾರು ಡ್ರಾಪ್ ಔಟ್ ಆಗಿದ್ದಾರೆ, ಯಾರು ಶಾಲೆಗೆ ಸೇರೇ ಇಲ್ಲ, ಅವ್ರನ್ನೆಲ್ಲ ಶಾಲೆಗೆ ಸೇರಿಸೋರು, ಇಲ್ಲ ಡ್ರಾಪ್ ಔಟ್ ಆದವ್ರನ್ನ ಶಾಲೆಗೆ ಸೇರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋರು. ನಾನು ಹಂಗಾಗಿ 1 to 4 ಓದಲೇ ಇಲ್ಲ. 5ನೇ ತರಗತಿ ನೇರವಾಗಿ ಓದೆ ನಾನು. ನಾವು ಓದೇ ಇರಲಿಲ್ಲ, 1 to 4 ಓದೇ ಇಲ್ಲ ನಾನು, ಸರ್ಕಾರಿ ಶಾಲೆಗೆ ಹೋಗಿರಲಿಲ್ಲ. 5ನೇ ತರಗತಿಗೆ ನೇರವಾಗಿ ರಾಜಪ್ಪ ಮೇಷ್ಟ್ರು ನನಗೆ, ಮೆಣಸೇಗೌಡ ಅಂತ ಒಬ್ಬನಿಗೆ, ಮರ್ಲಿಂಗಯ್ಯ ಅಂತ ಒಬ್ಬರಿಗೆ, 3 ಜನಕ್ಕೆ 5ನೇ ತರಗತಿಗೆ ಅಡ್ಮಿಷನ್ ಕೊಡಿಸ್ತ ಪಾಪ ಮೇಷ್ಟ್ರು. ಒಂದು ವೇಳೆ ನಮ್ಮ ಊರಿಗೆ ಬರದೇ ಹೋಗಿದ್ರೆ ಮೇಷ್ಟ್ರು ರಾಜಪ್ಪ ಅನ್ನೋರು, ನಾವು ವಿದ್ಯಾವಂತನೇ ಆಯ್ತಿರ್ಲಿಲ್ಲ. ಇಲ್ಲಿ ನಿಮ್ಮ ಮುಂದೆ ನಿಂತ್ಕೊಂಡು ಮುಖ್ಯಮಂತ್ರಿಯಾಗಿ ಮಾತಾಡ್ತಾನೆ ಇರಲಿಲ್ಲ. ಇದು ಒಂದು ಎಕ್ಸಾಂಪಲ್. ನನಗೆ ರಾಜಕೀಯಕ್ಕೆ ಬರಲಿಕ್ಕೆ ಪ್ರೇರಣೆ ಯಾರು ಗೊತ್ತಾ? ಪ್ರೊಫೆಸರ್ ನಂಜುಂಡಸ್ವಾಮಿ.
ಪ್ರೊಫೆಸರ್ ನಂಜುಂಡಸ್ವಾಮಿ ನಮ್ಮ ಲಾ ಕಾಲೇಜಿನಲ್ಲಿ ಅವರು ಜೂರಿಸ್ಪ್ರುಡೆನ್ಸ್ ತಗೊಳ್ಳೋರು, ಮೇಷ್ಟ್ರಾಗಿದ್ದರು. ಅವರು ನಮಗೆಲ್ಲ ಹೋರಾಟದ ಮನೋಭಾವ ಬೆಳೀಲಿಕ್ಕೆ ಕಾರಣಕರ್ತರು. ಹಾಗಾಗಿ ನಾನು ಸಮಾಜ ಸೇವೆ ಮಾಡಬೇಕು ಅಂತೇಳಿ ರಾಜಕೀಯ ಕ್ಷೇತ್ರಕ್ಕೆ ಬಂದೆ. ನಾನು ಇಬ್ಬರು ಬಹಳ ಮುಖ್ಯ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಟೀಚರ್ಗಳಿದ್ದೀರಲ್ಲ, ನೀವು ವಿದ್ಯಾರ್ಥಿಗಳ ಮೇಲೆ ಗಾಢ ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು ನೀವು. ನೀವೇನು ಮಾಡ್ತೀರಿ ಅದ್ರ ಮೇಲೆ ಅವರ ಭವಿಷ್ಯ ನಿರ್ಮಾಣ ಆಗ್ತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಯಾರಿಗೆ ಭವಿಷ್ಯ ಗೊತ್ತಿರಲ್ಲ, I mean ಇತಿಹಾಸ ಗೊತ್ತಿರಲ್ಲ, ಅವ್ರು ಯಾರು ಕೂಡ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಇತಿಹಾಸ ತಿಳ್ಕೋಬೇಕು, ಸಾಮಾಜಿಕ ಇತಿಹಾಸ ತಿಳ್ಕೋಬೇಕಾಗ್ತದೆ. ನಮ್ಮ ಸಾಮಾಜಿಕ ಇತಿಹಾಸನೇ ಗೊತ್ತಿಲ್ಲದೆ ಹೋದ್ರೆ ಭವಿಷ್ಯ ಹೆಂಗ್ ನಿರ್ಮಾಣ ಮಾಡೋದು? ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನೀವು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥವ್ರು. ಅದು ಕಾಲೇಜ್ ಶಿಕ್ಷಣ ಇರಲಿ, ಶಾಲಾ ಶಿಕ್ಷಣ ಇರಲಿ, ಯಾವುದೇ ಶಿಕ್ಷಣ ಕ್ಷೇತ್ರ ಇರಲಿ, ನೀವು ಎಲ್ಲರೂ ಕೂಡ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸ್ತಕ್ಕಂಥವ್ರು. ಆ ಕೆಲಸ ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ, ನಂಬಿಕೆನೂ ಇದೆ. ಅದನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ನಿಮಗೆ ಮತ್ತೊಮ್ಮೆ ಜ್ಞಾಪಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಈ ಮೊಬೈಲ್ ಫೋನ್ ಇದೆಯಲ್ಲ ಮಕ್ಕಳುಗಳು, ಇದೊಂದು ಸ್ವಲ್ಪ ಮಾಡಿ ನೀವು. ಈ ಮೊಬೈಲ್ ಫೋನ್ಗಳು ಬಹಳ ಜನ ಮಕ್ಕಳುಗಳು ಬಲಿಯಾಗ್ಬಿಡ್ತಾರೆ, ಅದ್ರ ಬಲೆಗೆ ಸಿಕ್ಕಾಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಮೊಬೈಲನ್ನು ಬಿಡಿ, ಪುಸ್ತಕ ಇಡಿ, ಓದು.
ಮೊಬೈಲನ್ನು ಬಿಡಿ, ಪುಸ್ತಕ ಹಿಡಿ ಮತ್ತು ಓದು. ಈ ಕಾರ್ಯಕ್ರಮವನ್ನು ಜಾರಿಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲ ಟೀಚರ್ಗಳಲ್ಲೂ ಕೂಡ ಈ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಈ ಇತ್ತೀಚೆಗೆ ನಮ್ಮ ಸರ್ಕಾರ ಒಂದು ತೀರ್ಮಾನ ಮಾಡಿದೆ. ಏನಪ್ಪ ಅಂತಂದರೆ, ಒಂದರಿಂದ, ನಿನ್ನೆ ಕ್ಯಾಬಿನೆಟ್ನಲ್ಲ, 1ರಿಂದ 7ನೇ ತರಗತಿಯವರೆಗೆ ಅಲ್ಲಿಂದ ನೇಮಕ ಆಗಿದ್ರಲ್ಲ, ಅದರಿಂದ 1ರಿಂದ 5ಕ್ಕೆ ಹಿಂಬಡ್ತಿ ಆಗ್ಬಿಟ್ಟಿತ್ತು. ಅದನ್ನು ಮತ್ತೆ ರೆಸ್ಟೋರ್ ಮಾಡ್ತಕ್ಕಂಥ 2017ನೇ ಇಸ್ವಿನಲ್ಲಿ ಮತ್ತೆ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಬಹುಶಃ ಅದರಿಂದ ಎಲ್ಲ ಟೀಚರ್ಗಳಿಗೂ ಕೂಡ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು 8 ವರ್ಷದಿಂದ ಹೋರಾಟ ನಡೀತಲೇ ಇತ್ತು. ಇದಕ್ಕೆ ಈಗ ಅಂತಿಮ ಆಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಆಮೇಲೆ ಈ ಸರ್ಕಾರಿ ಶಾಲೆಗಳಿಗೆಲ್ಲ ನಾನು ಒಂದ್ಸಾರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹೋಗಿದ್ದೆ. 2 ವರ್ಷ ಆಯಿತು ಅಂತ ಅನಿಸುತ್ತಲ್ಲ.